ಎಲ್ಲ ರೈತರಿಗೂ ನಮಸ್ಕಾರ. ಈ ಥರ nepher ಹಾಕ್ಕೊಂಡಿರ್ತಾರೆ ತೋಟದಲ್ಲಿ, ಅದೇ ದನ ಇರ್ತಕ್ಕಂಥವ್ರು. ಅವ್ರಿಗೆ ಇವತ್ತು ಯಾವ ಥರ ಒಂದು ಹಗ್ಗ ಕಟ್ಟಬೇಕಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಟ್ತಾ ಇದ್ದಾರೆ. ಈ ಥರ ಒಂದು ನೂಲಿಂದ ಹಗ್ಗ ತಗೋಬೇಕು. ಇದು ತುಂಬ ಈಸಿಯಾಗಿ ನಾವು ಕಟ್ಬೋದು ಇದನ್ನು.
ಸ್ವಲ್ಪ ಸಣ್ಣದಾದ್ರೆ ಬೇಷ್ ಇರ್ತದೆ. ಈಗ ವರಿ ಕಟ್ಟಕ್ಕೆ ಮಾಡ್ಬೇಕಾ?
ಹ್ಞೂ
ವರಿ ಕಟ್
ಹ್ಞೂ
ಈಗ ಈ ಥರ ಇದ್ದರೆ ಒಬ್ಬರೇ ಇದ್ದಾಗ ಮೇವು ಕಟ್ಕೊಂಡು ಎಲ್ಲಿ ಬಿಸಿಲಾಗ್ದಂಗೆ ಎಲ್ಲಿಗೆ ಬಿಚ್ಚಕ್ಕಾಗಲ್ಲ, ನಾವೇ ಬಿಚ್ಚಬೇಕು ಮತ್ತೆ ಮನೆಗೆ ಹೋಗಿ. ಆಮೇಲೆ ಭಾಳ ಅದ್ಭುತ ಬಿಗಿ ಆಗುತ್ತೆ ರೀ ಇದು. ಈ ಥರ ಈ ಥರ ಎಳೆದ್ಬಿಟ್ಟು ಹಿಂಗೆ ಕಟ್ಬಿಟ್ರೆ ನೀವು ಎಲ್ಲಿಗೆ ಹೋದ್ರೂ ಬಿಚ್ಚಲ್ಲ, ಭಾಳ ಬಿಗಿ ಆಗ್ತೈತೆ ರೀ. ಎರಡು ಹಗ್ಗ ಅವಶ್ಯಕತೆ ಇಲ್ಲ ರೀ, ಒಂದೇ ಹಗ್ಗ ಇದ್ರೆ ಸಾಕು ನಮಗೆ.
ನೋಡೋಣ ಇದು ಯಾವ ಥರ ಮೇವು ಒಂದು ಸ್ವಲ್ಪ ಕಟ್ ಮಾಡಿ ಬ ರೈತರು ಯಾವ ಥರ ಹಗ್ಗ ಕಟ್ಟಬೇಕಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದಾರೆ.
ಈ ಥರ ಒಂದು ಸಿಂಗಲ್ ಹಗ್ಗ ತೊಗೊಬೇಕ್ರಿ.
ಹಾಂ
ತೊಗೊಂಡ್ಬಿಟ್ಟು ಇದನ್ನ ಯಾವ ಥರ ಯೂಸ್ ಮಾಡ್ಬೇಕಂದ್ರೆ ಕಟ್ಟಿಗೆ ಕಟ್ಟೋಕ್ಕೆ ಅಥವಾ ಮೇವು ತರೋಕ್ಕೆ ಹಸುಗಳಿಗೆ ಈ ಥರ ಹಾಕಬೇಕು.
ಹಾಂ ಹಾಂ
ಈ ಥರ ಹಾಕಿದರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಎಲ್ಲಿಗೆ ಹೋದರೂ ಬಿಚ್ಚಲ್ಲ. ಆಮೇಲೆ ಒಬ್ಬರೇ ಇದ್ದಾಗ ಭಾಳ ಈಸಿ ಆಗ್ತೈತೆ ರೀ ಇದು. ಅಂದರೆ ಈ ಥರ ಹಗ್ಗ ಈ ಥರ ಮಾಡ್ಕೊಂಡು ಈ ಕಡೆ ಕಟ್ಟಿದೀನಿ ರೀ, ಈ ಥರ ಈ ಕಡೆ ಕಟ್ತೀನಿ ನೋಡ್ರಿ. ನೋಡ್ರಿ ಈ ಥರ ಇದೆಲ್ಲ ಈ ಥರ ಇರೋದ್ರಿಂದ ಎರಡು ಹಗ್ಗ ಬೇಕಾಗಲ್ಲ ರೀ ನಿಮಗೆ, ಒಂದೇ ಹಗ್ಗ ಬೇಕಾಗ ಸಾಕು ಸಾಕ್ತೈತಿ. ಈ ಥರ ಹಾಸ್ಬಿಟ್ಟು ಇಲ್ಲಿ ಮೇವು ಅಥವಾ ಕಟ್ಟಿಗೆ ಅದು ಏನಾದರೂ ಇಟ್ಬಿಟ್ಟು
ಈ ಥರ ಟೈ ಮಾಡ್ಕೋಬೇಕು ಫಸ್ಟು. ಇದು ಸಿಂಗಲ್ಲಾಗಿ ಯಾವ ಥರ ಮಾಡಬೇಕಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ.
ಇದು ಮೊದಲಿಗೆ ತೋರಿಸಿದ್ವಲ್ರಿ,
ಇದೊಂದು ಅದೇ ಥರ ಇದು ಸಿಂಗಲ್ ಪೀಸ್ ಇದು.
ಮೊದಲಿಗೆ ತೋರಿಸಿದ್ವಲ್ಲ, ಅದು ಎರಡು ಹಗ್ಗ, ಇದು ಒಂದೇ ಹಗ್ಗ. ಇದು ಒಂದೇ ಹಗ್ಗನ ಈ ಥರ ಹಿಡ್ಕೊಂಡು ಈ ಥರ ಹಾಕ್ಬಿಟ್ರಿ ಇದೇನಾಗುತ್ತೆ, ಲಾಕ್ ಇದು. ಆಗ ಈ ಲಾಕ್ ಈ ಥರ ಎಳ್ಕೊಬೇಕು. ಎಳ್ಕೊಂಡ್ಮೇಲೆ ಈ ಗಂಟು ಇಲ್ಲಿ ಬಂದು ಕುಂದಿರ್ಬೇಕು, ಅಂದರೆ ಬಿಗಿ ಆಗ್ತತೆ ಅದು. ನೋಡಿರಿ, ಈ ಥರ ಲಾಕ್ ಮಾಡೋದು.
ಹ್ಞೂ.
ನೋಡ್ರಿ, ಈ ಕೈ ಕಿತ್ತಾಗ್ಬಿಟ್ಟೈತಿ. ನಮ್ಮ ಸಾಮಾನು.
ಹ್ಞೂ.